ಸುದಿನ ಅಂತ ಹೇಳ್ಬೇಕು. ಇಡೀ ಪ್ರಪಂಚದಾದ್ಯಂತ ವಿಶ್ವ ಮಹಿಳಾ ದಿನಾಚರಣೆಯನ್ನ ಮಾರ್ಚ್ 8ರಂದು ನೆರವೇರಿಸ್ತಾರೆ. ಅದೇ ರೀತಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಪ್ರತಿಯೊಂದು ತಾಲೂಕಿನಲ್ಲೂ ಒಕ್ಕೂಟಗಳಿದೆ. ಒಕ್ಕೂಟದಲ್ಲಿ ಎಷ್ಟು ಸಂಘಗಳು ಇದೆಯೋ ಅಷ್ಟು ಸಂಘದ ಸದಸ್ಯರಿಗೂ ಸಹ ನಮ್ಮ ಸಂಜೀವಿನಿ ಯೋಜನೆಯಿಂದ, NRLM ಯೋಜನೆಯಿಂದ ಹಲವಾರು ರೀತಿಯ ಒಟ್ಟು ಇಲಾಖಾವಾರು ಅವರಿಗೆ ಸವಲತ್ತುಗಳನ್ನ ಒದಗಿಸ್ತಾ ಬಂದಿದೆ. ಅದೊಂದು ನಮ್ಗೆ ಒಂದು ಸೌಭಾಗ್ಯ. ಈ ಮೂಲಕ ನಮ್ಮ ಸಂಜೀವಿನಿ NRLM ಯೋಜನೆಗೆ ನಾವು ಎಲ್ಲ ಹೆಣ್ಮಕ್ಳು ಧನ್ಯವಾದಗಳನ್ನ ತಿಳಿಸ್ತೀವಿ. ಯಾಕೆಂದ್ರೆ ಆ ಯೋಜನೆ ಇರೋದ್ರಿಂದ ಈ ದಿನ ಎಲ್ಲ ಹೆಣ್ಮಕ್ಳು ಸ್ವಾವಲಂಬಿಯಾಗಿ ಆರ್ಥಿಕವಾಗಿ ಆ ಆದಾಯ ಉತ್ಪನ್ನ ಚಟುವಟಿಕೆ ಮಾಡ್ಲಿಕ್ಕೆ ನಮ್ಗೆ ಬೆನ್ನೆಲುಬಾಗಿ ನಮ್ಮ ಸಂಜೀವಿನಿ ಯೋಜನೆ ನಿಂತಿದೆ. ಹಾಗಾಗಿ ಆ ಸಂಜೀವಿನಿ ಯೋಜನೆಗೆ ನಮ್ಮ ಈ ಎಲ್ಲ ಮಹಿಳಾ ಮಣಿಗಳ ಮೂಲಕ ಧನ್ಯವಾದಗಳನ್ನ ತಿಳಿಸ್ತೇವೆ. ಹಾಗೆ ಪ್ರತಿಯೊಂದು ಒಕ್ಕೂಟಗಳಲ್ಲಿ ಒಬ್ಬೊಬ್ಬ ಮುಖ್ಯ ಪುಸ್ತಕ ಬರಹಗಾರರು ಇರ್ತಾರೆ. ಅವರ ಸಾರಥ್ಯದಲ್ಲಿ ಒಕ್ಕೂಟಗಳು ಉತ್ತಮವಾಗಿ ನಡೀತಾ ಇದೆ. ಇದೊಂದು ನಮ್ಗೆ ಸೌಭಾಗ್ಯ ಅಂತ ಹೇಳ್ಬೇಕು. ನಮ್ಮ ಎಲ್ಲ ಹೆಣ್ಮಕ್ಳಿಗೂ ನಮ್ಮ ವೈಯಕ್ತಿಕವಾಗಿ ಧನ್ಯವಾದಗಳನ್ನ ತಿಳಿಸ್ತೇವೆ. ವಿಶ್ವ ಮಹಿಳಾ ದಿನಾಚರಣೆ ಪ್ರತಿ ದಿನನೂ ನಮ್ಗೆ ವಿಶ್ವ ಮಹಿಳಾ ದಿನಾಚರಣೆನೇ, ಪ್ರತಿ ವರ್ಷ ಅಲ್ಲ, ದಿನನಿತ್ಯ ನಮ್ಗೆ ಮಹಿಳಾ ದಿನಾಚರಣೆ. ಯಾಕೆಂದ್ರೆ ಪ್ರತಿಯೊಂದು ಹಂತದಲ್ಲೂ ಹೆಣ್ಮಕ್ಳು ತಮ್ಮ ಕೌಟುಂಬವನ್ನ ಹೇಗೆ ನಿಭಾಯಿಸ್ಕೊಂಡು ಹೋಗ್ತಾರೋ ಹಾಗೆ ತಮ್ಮ ಕ್ಷೇತ್ರ ವ್ಯಾಪ್ತಿಯಲ್ಲೂ ಸಹ ಅದೇ ನಿಟ್ಟಿನಲ್ಲಿ ನೆರವೇರಿಸ್ಕೊಂಡು ಹೋಗ್ತಾ ಇದ್ದಾರೆ ಹೆಣ್ಮಕ್ಳು. ಅವ್ರಿಗೆ ನಿಮ್ಮೆಲ್ಲರ ಸ್ಫೂರ್ತಿದಾಯಕ ನಮ್ಮ ಸಂಜೀವಿನಿ ಯೋಜನೆ.
24-25ನೇ ಸಾಲಿನ ಕರ್ನಾಟಕ ರಾಜ್ಯ ಜೀವನೋಪಾಯ ಸಂವರ್ಧನಾ ಅಭಿಯಾನ ಒಕ್ಕೂಟದ ಅಡಿಯಲ್ಲಿ ಸೋಂಪುರ ಗ್ರಾಮ ಪಂಚಾಯಿತಿ ಸಹಯೋಗದೊಂದಿಗೆ ಸಂಜೀವಿನಿ ಸೋಂಪುರ ಗ್ರಾಮ ಪಂಚಾಯಿತಿ ಒಕ್ಕೂಟದ ಮಟ್ಟದ ಮಹಿಳಾ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಸಾವಿರಾರು ಜನ ಮಹಿಳೆಯರು, ಒಕ್ಕೂಟದ ಎಲ್ಲ ಸಿಬ್ಬಂದಿಗಳು ಮತ್ತು ಗ್ರಾಮ ಪಂಚಾಯಿತಿ ಕಾರ್ಯಾಲಯದ ಎಲ್ಲ ಚುನಾಯಿತ ಸದಸ್ಯರು ಮತ್ತು ತಾಲೂಕ್ ಪಂಚಾಯಿತಿಯ ಎಲ್ಲ ಅಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಜೊತೆಗೆ ಎಲ್ಲ ಇಲಾಖಾವಾರು ಅಧಿಕಾರಿಗಳು ಸಹ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ.
ಮಹಿಳೆಯರಿಗೆ ಮಹಿಳಾ ಮೆಸೇಜ್ ಕೊಡ್ತೀನಿ.
ಅಂದ್ರೆ ನಮ್ಮ ಇವಾಗ ಸರ್ಕಾರ ಏನ್ ಆದೇಶ ಮಾಡಿದೆ, ಮಹಿಳೆಯರಿಗೆ 50% ಆದ್ಯತೆ ಕೊಟ್ಟಿದೆ. ಅದರಂತೆ ಎಲ್ಲ ಎಲ್ಲ ವಿಭಾಗದಲ್ಲಿ ಮಹಿಳೆಯರ ಪ್ರಭಾವ ತುಂಬಾನೇ ಜಾಸ್ತಿ ಇದೆ. ಹಾಗೆ ಈ ಕಾರ್ಯಕ್ರಮ ನೋಡಿದ್ರೆ ಅನ್ನಿಸ್ತಿದೆ ನಿಮ್ಗೆ ಇಲ್ಲಿ ಮಹಿಳೆಯರ ಪಾಲು ಎಷ್ಟಿದೆ ಅಂತ ಹೇಳ್ಬಿಟ್ಟು. ಹಾಗೆ ಎಲ್ಲ ಪ್ರತಿಯೊಂದು ರಾಜಕೀಯ ಆಗಿರ್ಲಿ, ಸಾಂಸ್ಕೃತಿಕ ಆಗಿರ್ಲಿ, ಶೈಕ್ಷಣಿಕ ಆಗಿರ್ಲಿ, ಎಲ್ಲಾ ಕ್ಷೇತ್ರದಲ್ಲೂ ನಮ್ಮ ಮಹಿಳೆಯರೇ ಮೇಲ್ಮೈಯಾಗಿದೆ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಇರ್ಬೋದು, ಕ್ರೀಡೆ ಸ್ಪರ್ಧೆಯಲ್ಲಿ ಇರ್ಬೋದು, ಮಹಿಳಾ ಸ್ಪರ್ಧೆಗಳೇ ಹೆಚ್ಚು. ಅದರಂತೆ ನಮ್ಮ ಗ್ರಾಮ ಪಂಚಾಯತಿ ಕಾರ್ಯಾಲಯದಲ್ಲೂ ಅಷ್ಟೇನೆ 17 ಜನ ಅಷ್ಟೇ ಮಹಿಳೆಯರೇ ಇದ್ದು, ಚುನಾಯಿತ ಸದಸ್ಯರಿದ್ದು ಬರೀ 8 ಜನ ಪುರುಷರಿದ್ದಾರೆ. ಅದೊಂದು ಹೆಮ್ಮೆಯ ವಿಷಯ. ಎಲ್ಲಾ ಕ್ಷೇತ್ರದಲ್ಲೂ ಅಷ್ಟೇ ಮಹಿಳೆಯರಿಗೆ ತುಂಬಾ ಆದ್ಯತೆ ಇದೆ. ಅದನ್ನ ನಾವು ಒಂದು ಸಮಾಜಕ್ಕೆ ಏನಾದ್ರೂ ಒಂದು ಕೊಡುಗೆ ಮೂಲಕ ಕೊಡ್ಬೇಕು ಅಂತಾನೆ ನಮ್ಮ ಈ ಒಕ್ಕೂಟ ನಮ್ಗೆ ತುಂಬಾ ಸಹಕಾರ ನೀಡ್ತಾ ಬಂದಿದೆ. ಅದರಂತೆ ಎಲ್ಲ ಬ್ಯಾಂಕ್ಗಳಲ್ಲೂ ಅಷ್ಟೇ ಬ್ಯಾಂಕಿನ ಸಹಕಾರನೂ ಉತ್ತಮವಾಗಿದೆ. ಮಹಿಳೆಯರು ಆರ್ಥಿಕವಾಗಿ, ರಾಜಕೀಯವಾಗಿ ನಾವು ಸ್ವಾವಲಂಬಿಗಳಾಗಕ್ಕೆ ನಮ್ಮ ಒಕ್ಕೂಟ ಅವ್ರಿಗೆ ಸಾಲ ಸೌಲಭ್ಯಗಳನ್ನು ಕೊಡ್ತಾ ಬಂದಿದೆ. ಇದರಿಂದ ಸುಮಾರು ಜನ ತಮ್ಮ ಸ್ವಉದ್ಯೋಗವನ್ನು ಕಲ್ಪಿಸ್ಕೊಂಡಿದ್ದಾರೆ. ಯಶಸ್ವಿಯಾಗಿ ಜೀವನದಲ್ಲಿ ತಮ್ಮ ಮಕ್ಕಳನ್ನು ಒಂದು ವಿದ್ಯಾಭ್ಯಾಸ ಇರ್ಬೋದು, ಯಾವುದೇ ಒಂದು ಅವರು ಸ್ವಾವಲಂಬಿತರಾಗಿ ಮುಂದೆ ಬರಲು ನಮ್ಮ ಒಕ್ಕೂಟ ಸಾಧ್ಯ ಆಗಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದರಂತೆ ನಾವು ಯಾವುದೇ ಒಂದು ಕಾರ್ಯಕ್ರಮ ಮಾಡಿದ್ರು ಸಹ ನಮ್ಮ ಮಹಿಳೆಯರ ಇಲ್ಲಿ ಏನು ಒಂದು ಭಾಗವಹಿಸುವಿಕೆ ತುಂಬಾ ನಮ್ಗೆ ಹೆಮ್ಮೆ ತಂದುಕೊಟ್ಟಿದೆ. ಇಲ್ಲಿ ನನ್ನ ಹೆಸರು ರಾಜೇಶ್ವರಿ ಅಂತ.
ದಿನ ಅಂತ ಹೇಳ್ಬೇಕು. ಇಡೀ ಪ್ರಪಂಚದಾದ್ಯಂತ ವಿಶ್ವ ಮಹಿಳಾ ದಿನಾಚರಣೆಯನ್ನ ಮಾರ್ಚ್ 8ರಂದು ನೆರವೇರಿಸ್ತಾರೆ. ಅದೇ ರೀತಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಪ್ರತಿಯೊಂದು ತಾಲೂಕಿನಲ್ಲೂ ಒಕ್ಕೂಟಗಳಿದೆ. ಒಕ್ಕೂಟದಲ್ಲಿ ಎಷ್ಟು ಸಂಘಗಳು ಇದೆಯೋ ಅಷ್ಟು ಸಂಘದ ಸದಸ್ಯರಿಗೂ ಸಹ ನಮ್ಮ ಸಂಜೀವಿನಿ ಯೋಜನೆಯಿಂದ, NRLM ಯೋಜನೆಯಿಂದ ಹಲವಾರು ರೀತಿಯ ಒಟ್ಟು ಇಲಾಖಾವಾರು ಅವರಿಗೆ ಸವಲತ್ತುಗಳನ್ನ ಒದಗಿಸ್ತಾ ಬಂದಿದೆ. ಅದೊಂದು ನಮ್ಗೆ ಒಂದು ಸೌಭಾಗ್ಯ. ಈ ಮೂಲಕ ನಮ್ಮ ಸಂಜೀವಿನಿ NRLM ಯೋಜನೆಗೆ ನಾವು ಎಲ್ಲ ಹೆಣ್ಮಕ್ಳು ಧನ್ಯವಾದಗಳನ್ನ ತಿಳಿಸ್ತೀವಿ. ಯಾಕೆಂದ್ರೆ ಆ ಯೋಜನೆ ಇರೋದ್ರಿಂದ ಈ ದಿನ ಎಲ್ಲಾ ಹೆಣ್ಮಕ್ಳು ಸ್ವಾವಲಂಬಿಯಾಗಿ ಆರ್ಥಿಕವಾಗಿ ಆ ಆದಾಯ ಉತ್ಪನ್ನ ಚಟುವಟಿಕೆ ಮಾಡ್ಲಿಕ್ಕೆ ನಮ್ಗೆ ಬೆನ್ನೆಲುಬಾಗಿ ನಮ್ಮ ಸಂಜೀವಿನಿ ಯೋಜನೆ ನಿಂತಿದೆ. ಹಾಗಾಗಿ ಆ ಸಂಜೀವಿನಿ ಯೋಜನೆಗೆ ನಮ್ಮ ಈ ಎಲ್ಲಾ ಮಹಿಳಾ ಮಣಿಗಳ ಮೂಲಕ ಧನ್ಯವಾದಗಳನ್ನ ತಿಳಿಸ್ತೇವೆ. ಹಾಗೆ ಪ್ರತಿಯೊಂದು ಒಕ್ಕೂಟಗಳಲ್ಲಿ ಒಬ್ಬೊಬ್ಬ ಮುಖ್ಯ ಪುಸ್ತಕ ಬರಹಗಾರರು ಇರ್ತಾರೆ. ಅವರ ಸಾರಥ್ಯದಲ್ಲಿ ಒಕ್ಕೂಟಗಳು ಉತ್ತಮವಾಗಿ ನಡೀತಾ ಇದೆ. ಇದೊಂದು ನಮ್ಗೆ ಸೌಭಾಗ್ಯ ಅಂತ ಹೇಳ್ಬೇಕು. ನಮ್ಮ ಎಲ್ಲ ಹೆಣ್ಮಕ್ಳಿಗೂ ನಮ್ಮ ವೈಯಕ್ತಿಕವಾಗಿ ಧನ್ಯವಾದಗಳನ್ನ ತಿಳಿಸ್ತೇವೆ. ವಿಶ್ವ ಮಹಿಳಾ ದಿನಾಚರಣೆ ಪ್ರತಿ ದಿನನೂ ನಮ್ಗೆ ವಿಶ್ವ ಮಹಿಳಾ ದಿನಾಚರಣೆನೆ, ಪ್ರತಿ ವರ್ಷ ಅಲ್ಲ, ದಿನನಿತ್ಯ ನಮ್ಗೆ ಮಹಿಳಾ ದಿನಾಚರಣೆ. ಯಾಕೆಂದ್ರೆ ಪ್ರತಿಯೊಂದು ಹಂತದಲ್ಲೂ ಹೆಣ್ಮಕ್ಳು ತಮ್ಮ ಕೌಟುಂಬವನ್ನ ಹೇಗೆ ನಿಭಾಯಿಸ್ಕೊಂಡು ಹೋಗ್ತಾರೋ ಹಾಗೆ ತಮ್ಮ ಕ್ಷೇತ್ರ ವ್ಯಾಪ್ತಿಯಲ್ಲೂ ಸಹ ಅದೇ ನಿಟ್ಟಿನಲ್ಲಿ ನೆರವೇರಿಸ್ಕೊಂಡು ಹೋಗ್ತಾ ಇದ್ದಾರೆ ಹೆಣ್ಮಕ್ಳು. ಅವ್ರಿಗೆ ನಿಮ್ಮೆಲ್ಲರ ಸ್ಫೂರ್ತಿದಾಯಕ ನಮ್ಮ ಸಂಜೀವಿನಿ ಯೋಜನೆ. ಸಂಜೀವಿನಿಗೆ ಮತ್ತೊಮ್ಮೆ ಮಗದೊಮ್ಮೆ ವೈಯಕ್ತಿಕವಾಗಿ ಧನ್ಯವಾದಗಳನ್ನ ತಿಳಿಸ್ತಾ ನನ್ನ ಈ ಎರಡು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಸಹ ಧನ್ಯವಾದಗಳನ್ನ ತಿಳಿಸ್ತೀನಿ. ನನ್ನ ಹೆಸರು ವಿನುತಾ ಅಂತ ಹೇಳಿ, ತಾಲೂಕು ವಲಯ ಮೇಲ್ವಿಚಾರಕರು, ನೆಲಮಂಗಲ ತಾಲೂಕು ಪಂಚಾಯಿತಿ, ಸಂಜೀವಿನಿ ಯೋಜನೆ.